ನೀವು ರವಿಚಂದ್ರನ್ ಅಭಿನಯದ ನಾನು ನನ್ನ ಹೆಂಡ್ತೀರು ಸಿನಿಮಾ ನೋಡಿರ್ತೀರಿ. ಆದ್ರೆ ಅಂಥದ್ದೇ ಘಟನೆ ನಿಜ ಜೀವನದಲ್ಲಿ ನಡೆದ್ರೆ ಹೇಗಿರುತ್ತೆ ಗೊತ್ತಾ? ಬನ್ನಿ ನಾವ್ ಹೇಳ್ತೀವಿ. ಇಬ್ಬರನ್ನು ಮದುವೆಯಾದ ಗಂಡಂದಿರು ಮೊದಲ ಪತ್ನಿಗೆ ಗೊತ್ತಿಲ್ಲದಂತೆ ಇನ್ನೊಬ್ಬಳ ಜೊತೆ ಸಂಸಾರ ನಡೆಸ್ತಿರ್ತಾರೆ. ಒಂದ್ ವೇಳೆ ಗೊತ್ತಾದ್ರೆ ಗಂಡ ಫಜೀತಿಗೆ ಸಿಕ್ಕಾಕೊಳ್ತಾನೆ. ಅದೇ ರೀತಿಯ ಘಟನೆ ಬಿಹಾರದಲ್ಲಿ ನಡೆದಿದೆ. ಆದ್ರೆ ಇಲ್ಲಿ ಒಂದು ವಿಚಿತ್ರ ಒಪ್ಪಂದ ನಡೆದಿದೆ. ಹೌದು, ಫ್ಯಾಮಿಲಿ ಕೌನ್ಸಿಲಿಂಗ್ ಸೆಂಟರ್ ಪ್ರಕಾರ ಪ್ರತಿ ವಾರದಲ್ಲಿ ಮೂರು ದಿನ ಮೊದಲ ಹೆಂಡತಿಯೊಂದಿಗೆ ಮತ್ತು ಮೂರು ದಿನ ಎರಡನೇ ಹೆಂಡತಿಯೊಂದಿಗೆ ಕಳೆಯಬೇಕು. ಉಳಿದ ಒಂದು ದಿನ ಅವನು ಎಲ್ಲಿ ಬೇಕಾದ್ರೂ ಇರಬಹುದು. ಬೇಕಿದ್ರೆ ಆ ದಿನ ತನ್ನ ಇಷ್ಟದ ಹೆಂಡತಿಯೊಂದಿಗೆ ಸಮಯ ಕಳಿಬಹುದು, ಇಲ್ಲವಾದ್ರೆ ಒಬ್ಬನೇ ಕಳಿಬಹುದು. ಏಳು ವರ್ಷಗಳ ಹಿಂದೆ ಈ ಭೂಪ ತನ್ನ ಮೊದಲ ಹೆಂಡತಿಗೆ ತಿಳಿಸದೆ ಎರಡನೇ ವಿವಾಹವಾದ. ಅದು ಮೊದಲ ಪತ್ನಿಗೆ ತಿಳಿದಾಗ ಆಕೆ ಪೊಲೀಸರಿಗೆ ದೂರು ನೀಡಿದ್ಲು. ಈ ವಿಚಿತ್ರ ಪ್ರಕರಣ ಕುಟುಂಬ ಸಮಾಲೋಚನಾ ಕೇಂದ್ರದ ಮುಂದೆ ಬಂತು. ಪತಿ ನಾಲ್ಕು ದಿನ ಮೊದಲ ಹೆಂಡತಿಯೊಂದಿಗೆ ಇರಬೇಕೆಂದು ನಿರ್ಧರಿಸಲಾಯಿತು. ಆದ್ರೆ ಎರಡನೇ ಹೆಂಡತಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ಲು. ಕೊನೆಗೆ ಮೂರು ದಿನ ಮೊದಲ ಪತ್ನಿ, ಇನ್ನು ಮೂರು ದಿನ ಎರಡನೇ ಹೆಂಡತಿಯ ಜೊತೆ ಕಳಿಬೇಕು. ಉಳಿದ ಒಂದು ದಿನ ರಜಾ ದಿನವಾಗಿರುತ್ತೆ ಎಂದು ಸೂಚಿಸಲಾಗಿದೆ.